ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to our YouTube channel.
Hi ಎಲ್ಲರಿಗೂ ನಮಸ್ತೆ.
ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ತಮ್ಮೇಲಲ್ಲಿ ನೋಡ್ತೀರಾ ಅನ್ಕೊತೀನಿ. ಅಂಬಿ ಇಲ್ದಲೇ
ನಾನು ಇಲ್ಲವೇ ಇಲ್ಲ, ಆದರೂ ಮಾಡೋಳೆ, ನೋಡೋಣ ಹೆಂಗೆ ಮಾಡೋಳೆ ಅಂತ.
ಆ ವ್ಲಾಗಲ್ಲಿ ಒಬ್ಬಳೇ ಮಾಡಿದ್ದೀವಿ, ನಾನು ನಮ್ಮಮ್ಮ ಇಬ್ಬರು ಸೇರಿ ಒಂದು Recipe ಮಾಡಿದ್ದೀವಿ. ಅದೇನು ದೊಡ್ಡ Recipe ಅಲ್ಲ, ಸಿಂಪಲ್ Recipe. ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ತಿರೋಂತಹ ಕುಕ್ಕಿಂಗ್ ವ್ಲಾಗ್ನ ಮಾಡಿದ್ದೀನಿ ನಾನು. ಇವನಿಲ್ಲ ಆ ವ್ಲಾಗಲ್ಲಿ, ಯಾಕಂತಂದರೆ ಇವನು ವ್ಲಾಗ್ ಮಾಡೋಣ ಬಾ ಅಂತಂದರೆ ಬರಲ್ಲ, ಕೆಲಸ ಅಂಗಡಿಗೆ ಹೋಗಿದ್ದ.
ಕೆಲಸ.
ಸೊ ಅದರಿಂದ ನಾನೇ ವ್ಲಾಗ್ ಮಾಡೋಣ ಅಂಥೇಳಿ ಸುಮ್ಮನೆ ಏನೋ ಒಂದು ಟ್ರೈ ಮಾಡಿದ್ದೀನಿ. ಅದು ಹೇಗಿದೆ ಅಂತ ನೀವೇ ಹೇಳಬೇಕು.
ಅದು ನೀವು ಹೇಳ್ಬೇಕು, ನೀನು ಯಾಕೆ ಹೇಳ್ತೀಯ?
ಅಷ್ಟೊಂದೇನು ಚೆನ್ನಾಗಿ ಮಾಡಿಲ್ಲ, ಬಟ್ ಮುಂದೆ ಏನೋ ಬೆಟರಾಗಿ ಮಾಡ್ತೀನಿ. ಯಾಕಂತಂದರೆ ಫೋನೇ ಇರಲಿಲ್ಲ ನನ್ನ ಹತ್ರ. ಇದರಲ್ಲಿ ನೋಡಿ ಪಿಂಪಲ್ಸ್ ಮಾರ್ಕ್ಸ್ ಎಲ್ಲನೂ ಕಾಣ್ತಿದೆ, ಬಟ್ ಅದರಲ್ಲಿ ಒಂಥರ ಫೇಸ್ ಎಲ್ಲ ಫುಲ್ ಬ್ಲರ್ ಬ್ಲರ್ ಆಗಿದೆ, ಒಂಥರ ಫಿಲ್ಟ್ರ್ ಹಾಕಿರೋ ಥರ ಕಾಣ್ತಿದೆ. ಅದು ಕ್ಯಾಮ್ರಾ ಇರೋದೇ ಹಾಗೆ. ಆ ಫೋನ್ ತಗೊಂಡು ಅಬ್ಬಬ್ಬ ಅಂದರೆ ಒಂದು 5 ವರ್ಷ ಆಯಿತು. ಅದರಿಂದ ಅದು ಕ್ಲಾರಿಟಿ ಎಲ್ಲ ಹೋಗ್ಬಿಟ್ಟಿದೆ ಫೋನ್ದು. ಸೊ ವೀಡಿಯೋ ಚೆನ್ನಾಗಿ ಬಂದಿಲ್ಲ ಕ್ಲಾರಿಟಿ, ಬಟ್ ಆಲ್ದೋ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟೇ ನೀಟಾಗಿ ನಾನು ಮಾಡಿದ್ದೀನಿ, ಆದಷ್ಟು ಟ್ರೈ ಮಾಡಿದ್ದೀನಿ. ಪಾಪು ಬೇರೆ ಎದ್ದಿದ್ದ ಆವಾಗ, ಬಟ್ ಅವನೇನು ಡಿಸ್ಟರ್ಬ್ ಮಾಡಿಲ್ಲ, ಅವ್ನ ಪಾಡಿಗೆ ಅವ್ನು ಮಲಗಿದ್ದ. ಆದರೂ ನಮ್ಮಮ್ಮ ವೀಡಿಯೋ ಹಿಡ್ದಿದ್ದಾರೆ, ಪಾಪ ಅವ್ರು ಫಸ್ಟ್ ಟೈಮ್ ವೀಡಿಯೋ ಹಿಡ್ದಿರೋದು. ಅದು ಹೇಗಿದೆ ಏನು ನೀವೇ ಹೇಳಬೇಕು ನನಗೆ. ಬಟ್ Recipe ಅಂತೂ ತುಂಬಾ ಚೆನ್ನಾಗಿತ್ತು. ತಿಂದಿದೆಯಲ್ಲ, ಹೇಗಿತ್ತು ಅಂತ ಹೇಳು.
ನಾನು ಹೇಳಿದ್ದೀನಲ್ಲ, ಚೆನ್ನಾಗಿದೆ.
ಆಗ ಬಂದಾಗ ಅಂಬಿ ಸ್ನಾನ ಮಾಡಿರಲಿಲ್ಲ, ಬಟ್ ಈಗ ಸ್ನಾನ ಮಾಡಿದ್ದಾನೆ. ಸೊ ಆಗ ಕೆಲಸ ಮುಗಿಸ್ಕೊಂಡು ಜಸ್ಟ್ ಬಂದಿದ್ದ, ಅವ್ನ ಕೈ ಕಾಲು ಫುಲ್ ಗಲೀಜಾಗ್ಬಿಟ್ಟಿತ್ತು. ಸೊ ಅದಕ್ಕೆ ಅವ್ನು ಕೆಲ್ಸಕ್ಕೆ ಹೋಗಿರ್ತಾನಲ್ವ, ಅಂಗಡೀಲಿ ಇರ್ತಾನಲ್ವ, ಅವ್ನು ಎಲ್ಲ ಟೈಮು ಇರೋಕ್ಕಾಗಲ್ಲ. ಸೊ ಅದರಿಂದ ನಾನೇನಾದರೂ ಇನ್ಮೇಲೆ ವ್ಲಾಗ್ ಮಾಡ್ತೀನಿ, ಮಾಡ್ಬೇಕಂದ್ರೆ ಫಸ್ಟೇ ಹೇಳ್ತೀನಿ.
ನಾನೇ ಹೇಳ್ತೀನಿ, ನೆಕ್ಸ್ಟ್ ಟೈಮ್ ಏನಾದ್ರು ಮಾಡ್ತೀನಿ ಅಂತಂದರೆ ಬ್ಲಾಗ್ ಏನಾರು ನಾನು ಮೊಬೈಲ್ ಕೊಟ್ಬಿಟ್ಟು ಶಿಸ್ತಾಗಿ ಅಂಗಡಿ ಹೋಗ್ತೀನಿ, ನೋಡೋಣ ಹೆಂಗೆ ಮಾಡ್ತಾಳೆ ಸಿಂಗಲ್ಲಾಗಿ ಅಂತ.
ಇದು ಚೆನ್ನಾಗಿ ಬಂದಿಲ್ಲ, ಫಸ್ಟು ಟ್ರೈ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಯಾಕಂದರೆ ನಾನು ವ್ಲಾಗಲ್ಲಿ ಇದ್ದರೂ ಒಂದು ಇಲ್ದಿಲ್ಲ ಅಂದರೆ, ಯಾಕಂದರೆ ನಾನೇನು ಮಾತಾಡಲ್ಲ, ಹೆಂಗಾರು ಅದರಲ್ಲೂ ಅವಳೇ ಮಾತಾಡ್ತಾಳೆ, ಎಲ್ಲ ಮ್ಯಾನೇಜ್ ಆಗುತ್ತೆ. ನಾ ಬಂದಮೇಲೆ ಬೇಕಾದ್ರೆ.
ಕುಕ್ಕಿಂಗ್ ವ್ಲಾಗ್ ಅಷ್ಟೇ, ಇನ್ನೊಂದು ಮಾಡ್ತೀನಿ ನಮ್ಮಮ್ಮ, ಇನ್ನೊಂದು ಒಂದು ತಿಂಗಳು ಇರ್ಬೋದೇನೋ, ಅಷ್ಟರಲ್ಲಿ ಏನೊಂದು ಒಂದು 2-3 ವೀಡಿಯೋ ಮಾಡ್ತೀನಿ ಅಷ್ಟೇ. ಸೊ ಮಾಡಿದಾಗ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ವೀಡಿಯೋನ. ನಾನೇನಾದರೂ ತಪ್ಪು ಮಾಡಿದ್ರೆ ಅಥವಾ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಇವಾಗ ನಾನು ಅದು ವ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. ಹಾಯ್ ಏನೂ ಹೇಳಿಲ್ಲ, ಸುಮ್ಮನೆ ಮಾತಾಡ್ಕೊಂಡು ಹೋಗಿದ್ದೀನಿ ಆ ವ್ಲಾಗಲ್ಲಿ. ಇನ್ನೊಂದೇನಪ್ಪ ಅಂತಂದರೆ ಅದ್ರಲ್ಲಿ ನಿಮಗೆ Recipe ಅರ್ಥ ಆಗಿರಲ್ಲ ಅನಿಸುತ್ತೆ, ಮೇ ಬಿ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದರೆ ನಾನು ಈ ವಿಡಿಯೋ ಎಂಡಲ್ಲಿ ಒಂದ್ಸತಿ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ 2 ನಿಮಿಷದಲ್ಲಿ ಹೇಳ್ತೀನಿ ಆಯಿತಾ. ಇವಾಗ ಹೋಗಿ ಅದನ್ನು ನೋಡ್ಕೊಬನ್ನಿ ಆಯಿತಾ, ಬಾಯ್. ಅಂಬಿ ಅಂಗಡಿಗೆ ಹೋಗಿದ್ದಾನೆ, ಯಾಕಂತಂದರೆ ತುಂಬ ದಿವಸ ಆಗಿತ್ತು ವ್ಲಾಗ್ ಮಾಡಿ. ಅಟ್ಲೀಸ್ಟ್ ಇನ್ನು ಮುಂದೆ ಅವನಿಲ್ಲ ಅಂತಂದ್ರೂ ನಾನೇ ಈ ರೀತಿ ಯಾವುದಾದ್ರೂ ಒಂದು ಕುಕ್ಕಿಂಗ್ Recipeನ ಮಾಡೋಣ ಅಂಥೇಳಿ ನಾನು ನಮ್ಮಮ್ಮ ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ಅಂತ ಅಂದರೆ ಇದೇನು ಸ್ಪೆಷಲ್ Recipe ಅಂತಲ್ಲ, ಬಟ್ ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಆಮೇಲೆ ಸುಮ್ಮನೆ ಕಮೆಂಟಲ್ಲಿ ಹೇಳ್ಬಿಡಿ ಇದಾಕಲ್ಲ ಅದಾಕಲ್ಲ ಅಂತ. ನಮಗೆ ಹೇಗೆ ಗೊತ್ತೋ ಆ ರೀತಿ ನಾನು ಮಾಡ್ತಾ ಇರೋದು. ಆ್ಯಕ್ಚುಲಿ ನಮ್ಮಮ್ಮ ಮಾಡ್ತಿದ್ರು ಇದನ್ನು, ಬಟ್ ನಾನು ಮಾಡ್ತೀನಮ್ಮ ಅಂತೇಳಿ ನಾನೇ ಸ್ವಲ್ಪ ಹೇಳ್ತಿದ್ದೀನಿ. ನನ್ನ ಥರ ಮಾಡ್ತೀನಿ ನಾನು ಅಂತ ಹೇಳಿ ನಮ್ಮಮ್ಮ ಬೇರೆ ಥರ ಮಾಡ್ತಾರೆ, ಅದು ಬೇಕಾದರೆ ನಾನು ನಿಮ್ಗೆ ಹೇಳ್ತೀನಿ. ಇದು ಮಾಡ್ಕೊಂಡು ಒಂದ್ಸತಿ ತಿನ್ನಿ ಇದನ್ನು ನಾನು ಹೇಳೋದನ್ನ. ನಿಮ್ಗೆ ಇಷ್ಟ ಆಯಿತು ಅಂದರೆ, ಚೆನ್ನಾಗಿತ್ತು ಅಂತಂದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ.
ತುಂಬ ದಿವಸ ಆಗಿಬಿಟ್ಟಿತ್ತು ಕುಕ್ಕಿಂಗ್ ವ್ಲಾಗ್ನ ಮಾಡಿ. ಆಮೇಲೆ ನಾನು ಅಷ್ಟೇ ಅಡುಗೆ ಸೌಟೆಲ್ಲ ಮುಟ್ಟಿ ಸುಮಾರು ಒಂದು 6 ತಿಂಗಳೇ ಆಗ್ತಾ ಬಂತು ಅನಿಸುತ್ತೆ ಅಡುಗೆ ಮಾಡಿ. ಅದರಿಂದ ಇವತ್ತು ಕುಕ್ಕಿಂಗ್ ವ್ಲಾಗ್ನ ಮಾಡ್ತಿದ್ದೀನಿ. ಅಂಬಿ ಇರಲ್ಲ, ಅವನಿದ್ರು ಏನೂ ಮಾತಾಡೋಕ್ಕಾಗಲ್ಲ, ಕುಕ್ಕಿಂಗ್ ವ್ಲಾಗ್ ಅಲ್ವಾ. ಅದರಿಂದ ನೆಕ್ಸ್ಟ್ ಟೈಮು ಬೇರೆ ಬೇರೆ ಕುಕ್ಕಿಂಗ್ ವ್ಲಾಗ್ಸ್, ಇನ್ನೂ ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಇವಾಗ ನಮ್ಮಮ್ಮ ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಿದ್ದಾರೆ. ಕಾಣಿಸಿದ್ರು ಕಾಣಿಸಿಲ್ವೋ ಗೊತ್ತಿಲ್ಲ, ನಾನು ಹಿಂಗೆ ಫ್ರಂಟ್ ಕ್ಯಾಮ್ರಿಂದ ಮಾಡ್ತೀನಿ, ಹಂಗೆ ತೋರಿಸ್ದೆ. ಹೋಗಲಿ, ಅವರು ಸ್ವಲ್ಪ ತರಕಾರಿನೆಲ್ಲ ಕಟ್ ಮಾಡಿಕೊಡ್ತಿದ್ದಾರೆ. ನಾನು ಬೆಂಡೆಕಾಯಿನ ಹುರಿದು ಒಂದು ಸ್ವಲ್ಪ ಹಾಗೆ ಹಬೆಗೆ ಬೇಯ್ಕೊಳ್ಳಿ ಅಂತೇಳಿ ಬಾಣಲಿನ ಆಫ್ ಮಾಡಿಬಿಟ್ಟು ಬಂದು ಕೂತಿದ್ದೀನಿ. ತರಕಾರಿ ಎಲ್ಲ ಕಟ್ಟಾಗಲಿ ಅಂತ ಹೇಳಿ ಆಮೇಲೆ ಸಿಗ್ತೀನಿ, ಆಯಿತಾ? ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ಮೇ ಬಿ ಇಲ್ಲಿಂದ ನಿಮಗೆ ವೀಡಿಯೋ ಕ್ಲಾರಿಟಿ ಇರಲ್ಲ, ಯಾಕೆ ಅಂತಂದರೆ ನಾನು ನನ್ನ ಫೋನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಐಫೋನ್ ಅಂಬಿ ಅಂಗಡಿಗೆ ತೊಗೊಂಡೋಗಿದ್ದೇನೆ. ಅದರಿಂದ ಯಾಕೆ ಅಂತಂದರೆ ನಾನು ಮನೇಲಿ ಇಟ್ಕೊಂಡೆ ನಾನು ಒಬ್ಬಳೇ ಈ ವ್ಲಾಗ್ನ ಶೂಟ್ ಮಾಡ್ತಾಯಿದ್ದೀನಿ. ಸೊ ಅದರಿಂದ ಮೇ ಬಿ ಕ್ಲಾರಿಟಿ ಕಮ್ಮಿ ಬರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫೈನಾಗಿ ಬೆಂಡೆಕಾಯಿನ ನೀಟಾಗಿ ಹುರ್ಕೊಳ್ಬೇಕು. ನಿಮಗೆ ಆಲ್ರೆಡಿ ಈ ಥರ ಹುರಿತಿದ್ರೆ ನಿಮಗೆ ಅದು ಸಾಫ್ಟ್ ಸಾಫ್ಟ್ ಗೊತ್ತಾಗುತ್ತೆ. ನೀಟಾಗಿ ಈ ರೀತಿ ಹುರ್ಕೊಳ್ಬೇಕು. ನಾನು ಹುರ್ಕೊತಿದ್ದೀನಿ ನೋಡಿ ಈ ರೀತಿ ಸಾಫ್ಟಾಗಿ. ಇನ್ನೊಂದೇನಪ್ಪ ಅಂತಂದರೆ ಬೆಂಡೆಕಾಯಿ ತುಂಬಾ ಅಂಟಂಟಿರುತ್ತೆ. ಸೊ ಅಂಟಂಟು ಬೇಗ ಹೋಗಿ ಕೈ ನೋವು ಬರುತ್ತಲ್ವ ಹುರಿದು ಹುರಿದು, ಅದೆಲ್ಲ ಬೇಗ ಹೋಗ್ಬೇಕಂತಂದರೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕಿ ಹುರಿಯೋದ್ರಿಂದ ಬೇಗ ಜಿಡ್ಡು ಬಿಡುತ್ತೆ. ನಾನೆಲ್ಲೋ ನೋಡಿದ್ದೆ ಇದನ್ನು, ಅದರಿಂದ ನಿಮ್ಮ ಹತ್ರನೂ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಆಗಿದೆ, ನಾನು ಆಫ್ ಮಾಡ್ತಾಯಿದ್ದೀನಿ. ಇಷ್ಟು ನಾನು ಹಾಕಿದಾಗ ಇದು ಜಾಸ್ತಿ ಇತ್ತು, ಇವಾಗ ಕಮ್ಮಿ ಆಗಿದೆ. ಡಬಲ್ ಇದ್ದಿದ್ದು ಇವಾಗ ತುಂಬಾ ಕಮ್ಮಿ ಆಗಿದೆ. ನಿಮಗೆ ನೀವು ನೋಡ್ಬೋದು ಎಷ್ಟೆಷ್ಟಾಗಿದೆ ಅಂತ ಹೇಳಿ, ಇಷ್ಟೇ ಆಗಿರೋದು. ಆಫ್ ಮಾಡಿ ಸ್ವಲ್ಪ ಹೊತ್ತು ಬಾಣಲಿಲೇ ಇರೋಕ್ಕೆ ಬಿಡ್ತಿದ್ದೀನಿ. ಈ ರೀತಿ ಅರ್ಧದಷ್ಟು ಆಗಬೇಕದು, ನಾವು ತೊಗೊಂಡಿರೋದ್ರಲ್ಲಿ ಅರ್ಧ ಆಗಬೇಕು. ಆಗಿದೆ. ಇದನ್ನು ಸ್ವಲ್ಪ ಕೂಲಾಗಲಿ. ಅಷ್ಟರಲ್ಲಿ ನಾನು ಏನೇನು ತರಕಾರಿ ಬೇಕು ಅದನ್ನೆಲ್ಲ ಹೆಚ್ಕೊಂಡು ಸಿಗ್ತೀನಿ. ಅಷ್ಟೇ. ಎಲ್ಲ ತರಕಾರಿನೂ ಕಟ್ಟಾದಮೇಲೆ ಹೇಳ್ತೀನಿ ನಾನು ಏನೇನು ಬೇಕಾಗುತ್ತೆ ಅಂತೇಳಿ. ಇನ್ನು ಪಾಪುನ ಮಲಗಿಸಿದ್ದೀನಿ. ಅವನು ಇವಾಗ ಜಸ್ಟು ಫೀಡಿಂಗ್ ಮಾಡಿಸಿ ಅವನ ಮಲಗಿಸಿದ್ದೀನಿ. ನನ್ನ ವಾಯ್ಸಿಗೆ ಎದ್ದೇಳ್ತಿದ್ದಾನೆ. ಸೊ ಮಾತಾಡೋದು ಬೇಡ, ಅವನು ಆರಾಮಾಗಿ ಮಲಗಲಿ. ಅವ್ನು ಮಲಗೋದೇ ಬೆಳಗ್ಗೆ ಹೊತ್ತು ಅಪರೂಪ. ಇನ್ನು ತುಂಬ ಜನ ಕೇಳ್ತಿದ್ರಿ ಕ್ವಶನ್ ಕೇಳ್ತಿದ್ರಿ, ಪಾಪು ಕಾಟ ಕೊಡಲ್ವಾ ನಿಮಗೆ ಅಂಥೇಳಿ. ಪಾಪು ಕಾಟ ಕೊಡಲ್ಲ, ಅವನು ಬೆಳಿಗ್ಗೆ ಒಂದು ಸ್ವಲ್ಪ ಎದ್ದೇ ಇರ್ತಾನೆ. ಅದು ಬಿಟ್ಟರೆ ಇನ್ನು ನೈಟೆಲ್ಲ ಮಲಗೇ ಇರ್ತಾನೆ ಅವನು. ನೈಟ್ ಒಂದೇ ಸತಿ ಎದ್ದೊಳೋದು, ಕರೆಕ್ಟಾಗಿ 3 ಗಂಟೆಗೆ ಎದ್ದೊಳ್ತಾನೆ. 3 ಗಂಟೆಗೆ ಎದ್ದು ಒಂದು 3:30 ಅಷ್ಟೊತ್ತಲ್ಲಿ ಹಾಲು ಗೀಲೆಲ್ಲ ಕುಡಿಸ್ಬಿಟ್ಟು ಮತ್ತೆ ಮಲಗಿಸಿದ್ರೆ ಅವ್ನು ಬೆಳಗ್ಗೆ 7:30 ಇಲ್ಲ 8 ಗಂಟೆ 8:30ಗೆ ಎದ್ದೇಳೋದು ಅವನು. ಅಂಥವರೆಗೂ ಅವನು ಎದ್ದೇಳಲ್ಲ. ಸೊ ಬೆಳಿಗ್ಗೆ ಹೊತ್ತು ಮಲಗಲ್ಲ, ಹಗಲೊತ್ತು. ಇನ್ನು ರಾತ್ರಿ ಹೊತ್ತು ಚೆನ್ನಾಗಿ ನಿದ್ದೆ ಮಾಡ್ತಾನೆ ಅವನು. ಅಷ್ಟೇ ಗೈಸ್, <laughs> ಕಾಟ ಏನು ಕೊಡಲ್ಲ ಅವನು. ಅಷ್ಟು ಆಗಿ ನಮಗೆ ಕಾಟ ಹುಡ್ದಾಗಿಂದ ಸಹ ನಾವು ಒಂದು ದಿವಸನೂ ನಿದ್ದೆ ಕಟ್ಟಿಲ್ಲ. ಬೇರೆಯವರೆಲ್ಲ ಹೇಳ್ತಾರೆ ಮಕ್ಕಳು ತುಂಬಾ ಹಠ ಮಾಡ್ತಾರೆ, ಕೆಲವೊಬ್ಬರು ಮಕ್ಕಳು ಮಾತ್ರ ನೈಟ್ ಹೊತ್ತು ಮಲಗೋದು, ಇನ್ನು ಮಕ್ಕಳೆಲ್ಲ ಎದ್ದೇ ಇರ್ತಾರೆ ಅಂತ ಹೇಳ್ತಾರೆ. ಸೊ ಇವನು ಬೆಳಿಗ್ಗೆ ಹೊತ್ತೆಲ್ಲ ಎದ್ದೇ ಇರ್ತಾನೆ, ಬೆಳಿಗ್ಗೆ ಹೊತ್ತು ಯಾವುದೇ ಕಾರಣಕ್ಕೂ ಮಲಗಲ್ಲ, ಕೋಳಿ ನಿದ್ದೆ ಮಾಡ್ತಾನೆ.
ಹಾಲು ಕುಡಿಸ್ಬೇಕಾದ್ರೆ ಕಣ್ಣು ಮುಚ್ಚಿರ್ತಾನೆ, ತೊಗೊಂಡೋಗಿ ತೊಟ್ಲಿಗೆ ಹಾಕಿದ ತಕ್ಷಣ ಕಣ್ಣು ಬಿಟ್ಬಿಡ್ತಾನೆ, ಮಲ್ಗೋದೇ ಇಲ್ಲ. ಇವಾಗೇನೋ ಮಲಗಿದ್ದಾನೆ ಸಂಜೆ. ನೈಟ್ 12 ಗಂಟೆಗೆ ಮಲಗಿದ್ರೆ ಇನ್ನು ಬೆಳಿಗ್ಗೆ 8:30ಗೆ ಅವ್ನು ಎದ್ದೇಳೋದು. ಮಧ್ಯದಲ್ಲಿ ಮಾತ್ರ ಒಂದು ಸತಿ ಎದ್ದೇಳ್ತಾನೆ ಅಷ್ಟೇ. ಅವ್ನು ಯಾವುದೇ ರೀತಿ ಕಾಟ ಕೊಡಲ್ಲ ನನಗೆ. ವ್ಲಾಗ್ಸ್ ಚೆನ್ನಾಗಿ ಮಾಡ್ಬೋದು ಅವ್ನು ಕಾಟ ಕೊಡ್ದಲೇ ಇರೋದ್ರಿಂದ. ಬಟ್ ಅಂಬಿ ಇರಲ್ಲ, ಅವನು ಮನೇಲೇ ಇರಲ್ಲ, ಅವನು ಬರೀ ಆಚೆನೇ ಇರ್ತಾನೆ. ಸೊ ಅದರಿಂದ ವ್ಲಾಗ್ಸ್ ಮಾಡೋಕ್ಕಾಗಲ್ಲ. ಇವತ್ತು ಅವ್ನು ಇರಲಿ ಬಿಡಲಿ, ನಾನೇ ಕುಕ್ಕಿಂಗ್ ವ್ಲಾಗ್ ಮಾಡೋಣ ಅಂಥೇಳಿ ಕುಕ್ಕಿಂಗ್ ವ್ಲಾಗ್ನ ಮಾಡ್ತಿದ್ದೀನಿ. ಒಂದು ಸಿಂಪಲ್ Recipe ಅಷ್ಟೇ. ಕೆಲವೊಬ್ರು ಮ್ಯಾಗಿ ಮಾಡೋದನ್ನೆಲ್ಲ ನೋಡ್ತೀರಂತೆ, ಇದು ನೋಡಲ್ವಾ? ಸೊ ಮೇ ಬಿ ಯೂಸ್ ಆಗ್ಬೋದೇನೋ. ಒಂದ್ಸತಿ ಟ್ರೈ ಮಾಡಿ, ಇದು ಹೇಗಿರುತ್ತೆ ಅಂತ ಕಮೆಂಟಲ್ಲಿ ಮಿಸ್ ಮಾಡದೆ ತಿಳಿಸಿ. ನಾನು ಆಗಲೇ ಹೇಳ್ದಂಗೆ ಬೆಂಡೆಕಾಯಲ್ಲಿ ತುಂಬಾ ಒಂದು ಲೋಳೆ ಅಂಶ, ಒಂಥರ ಜಿಡ್ ಜಿಡ್ಡು ಗುಂಡೆ ಗುಂಡೆ ಥರ ಇರುತ್ತಲ್ವ, ಅದು ಬೇಗ ಹೋಗಬೇಕು ಉರಿಬೇಕಾರೆ ಅಂತಂದರೆ ನಾನು ಎಲ್ಲೋ ನೋಡಿದ್ದು ಒಂದು ಸ್ವಲ್ಪ ಉಪ್ಪು, ಹಾಗೆ ಉಪ್ಪು ಹಿರ್ಕೊಳ್ಳೋಗುತ್ತೆ ಬೆಂಡೆಕಾಯಿ. ಆಮೇಲೆ ಒಂದು ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಹಾಕ್ಬಿಟ್ಟು ಉರಿಯೋದ್ರಿಂದ ಬೆಂಡೆಕಾಯಿ ಬೇಗ ಆ ಜಿಡ್ಡು ಏನಿರುತ್ತೆ ಅದನ್ನು ಬೇಗ ಬಿಡುತ್ತೆ. ಇವಾಗ ಹುರಿದಿಟ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಕಟ್ಟಾದಮೇಲೆ ಅದು ಹೇಗೆ ಮಾಡೋದು ಏನು ಎತ್ತ ಅಂತ ಆಮೇಲೆ ಸಿಗ್ತೀನಿ. ಅಂಬಿ ಬಂದಮೇಲೆ ಟೇಸ್ಟ್ ನೋಡ್ಬೇಕಾದ್ರೆ ಅವ್ನು ಟೇಸ್ಟ್ ನೋಡಿ ಏನು ಹೇಳ್ತಾನೆ ಅಂತ ಹೇಳ್ತಾನಲ್ಲ, ಟೇಸ್ಟ್ ನೋಡ್ಬೇಕಾದ್ರೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಗೈಸ್. ಅಲ್ಲಿವರೆಗೂ ನೋಡ್ತಾರೆ, ಬಾಯ್. ಅದಕ್ಕೆ 4 ಈರುಳ್ಳಿ ಒಂದು ಸ್ವಲ್ಪ ಸಣ್ಣದಾಗಿ ಹಚ್ಕೊಂಡಿದ್ದೀವಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಹಚ್ಕೊಂಡಿಲ್ಲ, ಯಾಕಂತಂದರೆ ಬಾಣ್ತಿಗೆ ಹಸಿಮೆಣ್ಸಿನ್ಕಾಯಿ ನಮ್ಮ ಕಡೆ ಕೊಡಲ್ಲ. ಸೊ ಅದರಿಂದ ಖಾರದ ಪುಡಿ ಹಾಕ್ತೀವಿ. ಇನ್ನೊಂದು ಸ್ವಲ್ಪ ಐಟಮ್ ಬರೋದಿದೆ, ಸದ್ಯಕ್ಕೆ ಇಷ್ಟು ರೆಡಿ ಮಾಡ್ಕೊಂಡಿದ್ವಿ. ಆಮೇಲೆ ಇನ್ನೂ ತುಂಬ ಜನ ಕೇಳ್ತಿದ್ರಿ, ತುಂಬಾ ಸಣ್ಣ ಆಗ್ಬಿಟ್ಟಿದ್ದೀರಾ ನೀವು ಅಂತ ಹೇಳಿ. ಯಾವುದೇ ರೀತಿ ಸಣ್ಣ ಆಗಿಲ್ಲ ನಾನು, ಫುಲ್ಲು ದೊಗ್ಳೆ ದೊಗ್ಳೆ ನೈಟಿ ಹಾಕೊಳ್ಳೋದ್ರಿಂದ ನಿಮ್ಗೆ ಆ ಥರ ಅನಿಸ್ತಿರ್ಬೋದೇನೋ. ನಾನು ನಮ್ಮ ಅಮ್ಮನ ನೈಟೀಸೇ ಆಲ್ಮೋಸ್ಟ್ ವೇರ್ ಮಾಡ್ತಿದ್ದೀನಿ. ಸೊ ಅದರಿಂದ ನಿಮಗೆ ನಾನು ನೋಡೋಕ್ಕೆ ಸಣ್ಣ ಕಾಣ್ತಿದ್ದೀನಿ. ಇನ್ನೊಂದು ಏನಪ್ಪ ಅಂತಂದರೆ ಇದರಲ್ಲಿ ಕ್ಲಾರಿಟಿ ಇಲ್ಲ ಈ ಫೋನಲ್ಲಿ. ನಾನು ನನ್ನ ಫೋನಲ್ಲಿ ಮಾಡ್ತಿರೋದು, ಐಫೋನಲ್ಲಿ ಆಗಿದ್ರೆ ಒಂದು ಸ್ವಲ್ಪ ಕ್ಲಾರಿಟಿ ಇರೋದೇನು. ಇದ್ರಲ್ಲಿ ಒಂಥರ ಫಿಲ್ಟ್ರ್ ಬಂದಂಗೆ ಆಗ್ತಿದೆ, ಒಂಥರ ಫೇಸ್ ಒಂಥರ ಅಷ್ಟೇ ಕ್ಲಾರಿಟಿ ಇದೆಯೋ ಅಲ್ವೋ ನನಗೆ ಗೊತ್ತಿಲ್ಲ. ಅಡ್ಜಸ್ಟ್ ಮಾಡ್ಕೊಳ್ಳಿ ಒಂದು ಸ್ವಲ್ಪ ಪ್ಲೀಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬ ದಿವಸ ಆಗಿತ್ತು ವ್ಲಾಗ್ನ, ಅಟ್ಲೀಸ್ಟ್ ನಾನಾದರೂ ಕಂಟಿನ್ಯೂ ಮಾಡಿ ವ್ಲಾಗ್ಸ್ ಮಾಡೋಣ, ಅವನಿಲ್ಲ ಅಂತಂದರೆ ಏನು ಸ್ಟಾರ್ಟಿಂಗ್. ಆಮೇಲೆ ಟೇಸ್ಟ್ ನೋಡ್ಬೇಕಾದ್ರೆ ಅವ್ನು ಇರ್ತಾನೆ. ಇದೊಂದು ವ್ಲಾಗ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕ್ಯಾಮ್ರಾ ಕ್ಲಾರಿಟಿ ಇರಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ನಾನು ಕುಕ್ಕಿಂಗ್ ವ್ಲಾಗ್ ಅಥವಾ ಏನಾದರೂ ಮಾಡ್ಬೇಕಂತ ಅಂದರೆ ನಾನು ಅವ್ನ ಫೋನ್ ಇಸ್ಕೊತೀನಿ. ಇವಾಗ ಕಾಯಿ ತುರಿದಿದ್ದಾರೆ ನಮ್ಮಮ್ಮ. ಸೊ ಇದು ಅಷ್ಟೇ ತುಂಬಾ ಇಂಪಾರ್ಟೆಂಟ್. ಪಲ್ಯ ಚೆನ್ನಾಗಿ ಒದಗಬೇಕಂತ ಅಂದರೆ ಜಾಸ್ತಿ ಈರುಳ್ಳಿ ಆಮೇಲೆ ಕಾಯಿ ತುರಿದ್ರೆ ಚೆನ್ನಾಗಿ ಒದಗುತ್ತೆ, ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಮ್ಮ ಕಡೆ ಹಸಿಮೆಣ್ಸಿನ್ಕಾಯಿ ಕೊಡೋಂಗಿಲ್ಲ, ಸೊ ನಾನು ಖಾರದ ಪುಡಿನ ಹಾಕೊತಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಆಲೂಗೆಡ್ಡೆ, ಬದನೆಕಾಯಿ ನಮ್ಮ ಕಡೆ ಬಾಣ್ತಿದ್ದೀರಿ ಕೊಡಲ್ಲ. ಆಮೇಲೆ ಕಾಳುಗಳು, ಯಾಕಂದರೆ ಬೇಗ ಡೈಜೆಷನ್ ಆಗಲ್ಲ ಅವು, ಇಷ್ಟನ್ನ ಕೊಡಲ್ಲ. ಸೊ ಅದರಿಂದ ಇನ್ನು ಚಪಾತಿ ನಾನು ಪಾಪುಗೆ 2 ತಿಂಗಳು ಇದ್ದಾಗಿದ್ದಾನೆ ಚಪಾತಿ ತಿಂತಿದ್ದೀನಿ, ಅವನಿಗೆ ಓಕೆ ಆಗಿದ್ದಾನೆ. ಸೊ ಯಾವುದೇ ರೀತಿ ಹೊಟ್ಟೆ ನೋವಾಗಲಿ ಅಳೋದಾಗಲಿ ಆ ಥರ ಎಲ್ಲ ಮುದ್ದೆ ಚಪಾತಿ ತಿಂತಿದ್ದೀನಿ. ಗೊತ್ತಿಲ್ಲ, ಒಬ್ರೊಬ್ರು ತಿಂದರೆ ಹೊಟ್ಟೆ ನೋವು ಹೊಟ್ಟೆ ಇಟ್ಕೊಳ್ಳುತ್ತೆ ಚಪಾತಿ, ಮಕ್ಕಳು ಅಳ್ತಾರೆ ಅಂತಾರೆ. ಬಟ್ ಆ ರೀತಿ ಯಾವುದೂ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. ಅವನಿಗೆ ಏನಾಗಿಲ್ಲಪ್ಪ. ನಾನು ಚಪಾತಿ ಮುದ್ದೆ ತಿಂದಿದ್ದೀನಿ ಆಲ್ಮೋಸ್ಟ್, ಚಪಾತಿ ಮುದ್ದೆ, ಆಮೇಲೆ ಇಡ್ಲಿ, ದೋಸೆ, ಪಡ್ಡು ಆ ಥರದ್ದೆಲ್ಲ ತಿಂದಿದ್ದೀನಿ. ಬಟ್ ನೀವು ನೋಡ್ಕೊತೀನಿ, ನಾನು ತಿಂದಿದ್ದೀನಿ ಅಂತ ನೀವು ತಿನ್ನಬೇಡಿ. ಕೆಲವೊಬ್ರು ಮಕ್ಳಿಗೆ ಆಗಲ್ಲ, ಬಟ್ ಇವನಿಗೆ ಅದೆಲ್ಲ ಸರಿ ಇದ್ರು. ಸೊ ಅದರಿಂದ ಚಪಾತಿ ಮಾಡ್ಕೊತಿದ್ದೀನಿ. ಒಂದು ಸ್ವಲ್ಪ ರೈಸ್ ಮಾಡಿರ್ತೀವಿ, ಮಧ್ಯಾಹ್ನ ಮಾಡಿರೋ ನುಗ್ಗೆಕಾಯಿ ಸಾಂಬಾರಿದೆ. ಅಕಸ್ಮಾತ್ ಎರಡು ಚಪಾತಿ ಇದ್ದಿದ್ದು ಒಂದು ಸ್ವಲ್ಪ ಬೇಕಾದ್ರೆ ರೈಸ್ ತಿನ್ಬೋದು ನಾವು. ಇವಾಗ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಬನ್ನಿ. ಏನು ಗೊತ್ತಾ ಗೈಸ್, ಐಫೋನಲ್ಲಿ ಅಂದರೆ ನಮ್ಮ ಪಿಂಪಲ್ಸು ಆಮೇಲೆ ನಮ್ಮ ಫೇಸಲ್ಲಿ ಏನೇ ಒಂದು ಕಲೆಗಳಿದ್ರು ಕೂಡ ಕಾಣ್ತಿತ್ತು. ಇದರಲ್ಲಿ ನೀವು ನೋಡ್ಬೋದು ಒಂಥರ ಫಿಲ್ಟರ್ ಹಾಕಿರೋ ಥರ ಬರ್ತದೆ. ನನ್ನ ಕ್ಯಾಮ್ರಾ ಅಷ್ಟು ಸರಿ ಇಲ್ಲ. ಆಮೇಲೆ ಇಲ್ಲೆಲ್ಲ ಒಂಥರ ಹೇರ್ಸ್ ಲಾಸ್ ಆಗಿರೋ ಥರ ಎಲ್ಲ ಕಾಣ್ತಿದೆ. ನನ್ನ ಪ್ರಕಾರ ಇದು ಕ್ಯಾಮ್ರಾ not okay, but ಆದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನೋ ತುಂಬ ಜನ ಕೇಳ್ತಿದ್ರು ಬೇಬಿಗೆ ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತೀರಾ ನೀವು ಅಂತ ಹೇಳಿ. ಸೊ ನಾನು ನೈಟ್ ಹೊತ್ತು ಪ್ಯಾಂಪರ್ಸ್ ಹಾಕೋದ್ರಿಂದ ಒಂದು ದೊಡ್ಡ ಇದು ತಂದಿಟ್ಕೊಂಡಿದ್ದೀನಿ, ಇದೊಂದು ಪ್ಯಾಕು. ಆಮೇಲೆ ನಾನು ಯಾವ ಪ್ರಾಡಕ್ಟ್ಸ್ ಹಾಕ್ತೀನಿ ಏನು ಎತ್ತ ಅಂತ ಹೇಳಿ ನಿಮ್ಗೆ ಹೇಳ್ತೀನಿ. ಸೊ ನಾನು ಸೋಪ್ ಚೇಂಜ್ ಮಾಡಿದ್ದೀನಿ ಬೇಬಿಗೆ ಇವತ್ತಿಂದ, ಸೋಪ್ ಚೇಂಜ್ ಮಾಡಿದ್ದೀನಿ ನಾನು. ನೋಡೋಣ, ಅದು ಒಂದು ವ್ಲಾಗ್ ಮಾಡ್ತೀನಿ, ನಾವು ಯಾವ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ, ಪಾಪುದು ಡೈಲಿ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅದನ್ನು ನಾನು ಇನ್ನೂ ಮಾಡೋಕ್ಕಾಗಿಲ್ಲ, ಯಾಕಂತಂದರೆ ಅಂಬಿ ಅಂಗಡಿಗೆ ಹೋಗ್ತಾನೆ ಬೆಳಿಗ್ಗೆ ಎದ್ದ ತಕ್ಷಣ, ಆಮೇಲೆ ಮತ್ತೆ ಬರೋದು ಸಂಜೆ ಆಗುತ್ತೆ. ಅದರಿಂದ ನಾನು ಯಾವುದೇ ರೀತಿ ಒಂದು ಪಾಪುದು ಡೈಲಿ ವ್ಲಾಗ್ನ ಶೂಟ್ ಮಾಡ್ಕೊಳಕ್ಕಾಗ್ತಿಲ್ಲ, because ಅವನಿಗೆ ಅವ್ನ ಫೋನ್ ಇಂಪಾರ್ಟೆಂಟ್. ಅದರಿಂದ ಅವ್ನು ಅಷ್ಟು ಸುಲಭವಾಗಿ ಫೋನ್ ಬಿಟ್ಟು ಹೋಗಲ್ಲ. ನಾನು ನನ್ನ ಫೋನಲ್ಲೇ ಮಾಡ್ಕೊಳ್ಬೇಕಂತೇಳಿ ಶೀಘ್ರದಲ್ಲೇ ನಾನು ಒಂದು ಹೊಸ ಫೋನ್ ತೊಗೊಳ್ತೀನಿ. ನಾನೇ ಅಟ್ಲೀಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಮನೇಲಿದ್ದು. ಇನ್ನು ಮಗುಗೆ ಯಾವ ರೀತಿ ಸ್ನಾನ ಮಾಡಿಸ್ತೀರಾ, ನೀವೇನೇನು ಫುಡ್ ತಿಂತಿದ್ರಿ ಸ್ಟಾರ್ಟಿಂಗಲ್ಲಿ, ಬಾಣ್ತಿಯಾಗಿ ಹೇಗೆ ಯಾವ್ಯಾವ ಫುಡ್ ತಿಂತಿದ್ದೀರಾ ಅಂತ ಹೇಳಿ ತುಂಬ ಜನ ಕ್ವಶನ್ಸ್ ಕೇಳಿದ್ದೀರಾ. ಆ್ಯಂಡ್ ಪಾಪು ವೆಯ್ಟ್, ಅವನ ಬಗ್ಗೆ ಪಾಪು ವೆಯ್ಟ್ ಕೇಳಿದ್ದೀರಾ, ಅವನು ಎಷ್ಟಿದ್ದಾನೆ ಅಂತ ಹೇಳಿ. ಅದು ಪಾಪು ಬಗ್ಗೆ ಆ್ಯಂಡ್ ಪ್ರಾಡಕ್ಟ್ಸ್ ಬಗ್ಗೆ, ಆಮೇಲೆ ಅವ್ನು ಡೈಲಿ ವ್ಲಾಗ್ ಬಗ್ಗೆ ಮಾಡ್ತೀವಲ್ವ, ಅದರಲ್ಲೇ ಎಲ್ಲ ನಾನು ಹೇಳ್ತೀನಿ. ಇವಾಗ ಸದ್ಯಕ್ಕೆ ನಾನು ಇದನ್ನು ಕುಕ್ಕಿಂಗ್ ವ್ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನಾನು ನಿಮಗೆ ಬಾರಿ ಬಾರಿ ಹೇಳ್ತಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಕ್ಲಾರಿಟಿ ಇಲ್ಲ ಅಂತಂದರೆ. ಎಸ್, ಪ್ರಾಡಕ್ಟ್ಸ್ ಆಮೇಲೆ ಡೈಲಿ ವ್ಲಾಗ್ ಬೇಬಿದು ಅದನ್ನೆಲ್ಲ ನಾನು ಮಾಡ್ತೀನಿ ಒಂದ್ಸತಿ, ಆಯಿತಾ? ಇವಾಗ ಎಲ್ಲ ರೆಡಿ ಆಯ್ತು ಅನಿಸುತ್ತೆ, ನಮ್ಮಮ್ಮ ಎಲ್ಲ ರೆಡಿ ಮಾಡಿದ್ದಾರೆ ಅನಿಸುತ್ತೆ. ಫಸ್ಟು ಎಷ್ಟೋ ದಿವಸ ಆದಮೇಲೆ ಮತ್ತೆ ನಾನು ಕುಕ್ಕಿಂಗ್ ಮಾಡ್ತಾಯಿದ್ದೀನಿ. ಸಿಗುವ ಬನ್ನಿ, ಮಾಡುವ ಬನ್ನಿ. ಗುಡ್ ಈವ್ನಿಂಗ್. ಎದ್ದು ಬಿಟ್ಟ, ಅಡುಗೆ ಮಾಡೋಕ್ಕೆ ಇನ್ನೇನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ ತಕ್ಷಣ ಎದ್ದು ಬಿಟ್ಟ. ನಮ್ಮಮ್ಮ ನೋಡ್ಕೊಳ್ತಾರೆ, ಹೇಗಿದ್ರು ಈ recipe ನ ನಾನೇ ಮಾಡ್ತಿರೋದ್ರಿಂದ ನಮ್ಮಮ್ಮ ನೋಡ್ಕೊಳ್ತಾರೆ. ನೋಡಿ, ಮಲಗಿಸಿ ನಾನು ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ನಲ್ವ, ಆವಾಗ ಜಸ್ಟ್ ಮಲಗಿಸಿದ್ದು, ಒಂದು ಕಾಲು ಗಂಟೆನೂ ಆಗಿಲ್ಲ, ಆಲ್ರೆಡಿ ಎದ್ದೇ ಬಿಟ್ಟೆ. ನಾನು ಒಂದು ನಾಲ್ಕೈದು ಮಾತಾಡೋಷ್ಟೊತ್ತಲ್ಲಿ ಎದ್ಬಿಟ್ಟಲ್ಲಮ್ಮ. ನಮ್ಮಮ್ಮ ಕ್ಯಾಮ್ರಾ ಹಿಡಿತಿದ್ದಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೇಗೆ ಹೇಗೆ ಹಿಡಿತಾರೆ ಪಾಪ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅವ್ರಿಗೂ ಕೂಡ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಬೇಕು. ಇದು ಸ್ವಲ್ಪ ನೀರಿದೆಯಲ್ವ, ಅದೆಲ್ಲ ಹೋಗಲಿ ನೀರೆಲ್ಲ. ಆಮೇಲೆ ಈಗ ಎಣ್ಣೆ ಕಾಯ್ದಿದೆ, ನಾನು ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಲ್ಲ ಸಿಡಿದ ನಂತರ ಕರಿಬೇವು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಎಣ್ಣೆನ. ಒಂದು ಸ್ವಲ್ಪ ಕರಿಬೇವು ಚೆನ್ನಾಗಿ, ಕರಿಬೇವು ಹಾಕಿದಷ್ಟು ಜಾಸ್ತಿ ಟೇಸ್ಟ್ ಇರುತ್ತೆ.
ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಹೊಗೆ ಬರ್ತಿದೆ, ಹಿಂದಕ್ಕೆ ಇಟ್ಕೊಂಬ. ಕಾಣ್ತಿದೆ ನೀಟಾಗಿ? ಹಾಂ. ಸೊ ಅದು ಕ್ಲಾರಿಟಿ ಇರಲಿಲ್ಲ, ಸೊ ಅದಕ್ಕೆ ನೀಟಾಗಿ ಫೋಕಸ್ ಹಾಕೊಟ್ಟಿದ್ದೀನಿ. ಸಾಸಿವೆ, ಕರಿಬೇವು, ಆಮೇಲೆ ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಟ್ರಾನ್ಸ್ಪರೆಂಟ್ ಕಲರ್ ಬರಬೇಕು, ಬ್ರೌನಿಶ್ ಅಲ್ಲ, ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ಕಾಣಬೇಕು ಈರುಳ್ಳಿ. ಈಗ ಟೊಮೆಟೊ ಹಾಕಬೇಕು. ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಟೊಮೆಟೊನ ತೊಗೊಂಡಿದ್ದೀನಿ. ಈ ಟೊಮೆಟೊ ಮತ್ತು ಈರುಳ್ಳಿ ಸ್ವಲ್ಪ ಬೇಯೋದಕ್ಕೆ ಬೇಗ ನಾನು ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ನಾನು ಬೆಂಡೆಕಾಯಿ ಹುರ್ಕೋಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಸೊ ನೋಡ್ಕೊಂಡು ಹಾಕಿ ಉಪ್ಪನ್ನ. ಉಪ್ಪು ಸಾಲ್ಟೇಜ್ ಬಿದ್ದರೆ ಬೇಕಾದ್ರೆ ಹಾಕೊಳ್ಳೋಣ, ಸದ್ಯಕ್ಕೆ ಸಾಕಿಷ್ಟು ಬೇಯೋಕ್ಕೆ ಅಂತ, ಅದು ಬೇಗ ಬೇಯಬೇಕಲ್ವಾ ಅದರಿಂದ. ನೋಡಿ, ಈ ರೀತಿ ಆಗಲೇ ಎಷ್ಟೊಂದು ಕಾಣ್ತಿತ್ತು ಹಾಕ್ದಾಗ, ಇವಾಗ ಅದು ಫ್ರೈ ಆಗಿ ನೀವು ನೋಡ್ಬೋದು ಎಷ್ಟು ಮೆತ್ತಗಾಗಿದೆ ಈರುಳ್ಳಿ, ಬೆಳ್ಳುಳ್ಳಿ, ಈರುಳ್ಳಿ ಟೊಮೊಟೊ ಅಂತೇಳಿ. ಆಮೇಲೆ ಗೈಸ್, ನಾನು ಆಗಲೇ ಇನ್ನೊಂದು ಹೇಳೋದು ಮರ್ತಿದ್ದೆ. ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕಿದ ನಂತರ ಬೆಳ್ಳುಳ್ಳಿ ಕೂಡ ಜಜ್ಕೊಂಡು ಹಾಕೋಬೇಕು. ಬಟ್ ಅದು ಕ್ಯಾಮ್ರಾ ಫೋಕಸ್ ಆಗದಿರಲಿಲ್ವಲ್ಲ, ನಾನು ಅದನ್ನ ಹೇಳಿದೆ ಕ್ಲಿಪ್ಪಿಂಗು ಫೋಕಸ್ ಆಗದಿರೋ ಕಾರಣ ಆ ಕ್ಲಿಪ್ಪಿಂಗ್ನ ನಾನು ಹಾಕಿಲ್ಲ. ನೀವು ನೋಡ್ಬೋದು ಬೆಳ್ಳುಳ್ಳಿನೂ ಆ್ಯಡ್ ಮಾಡಿದ್ದೀನಿ, ಜಜ್ಜಾಕೊಂಡಿದ್ದೀನಿ. ಆಮೇಲೆ ಟೊಮೊಟೊ. ಇವಾಗ ಒಂದು ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಅರ್ಧ, ಆಮೇಲೆ ಬೇಕಾದ್ರೆ ಲಾಸ್ಟಲ್ಲಿ ಹಾಕೋಬೋದು. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಬೆಂಡೆಕಾಯಿ, ಹುರಿದು ಇಟ್ಕೊಂಡಿರುವಂತಹ ಬೆಂಡೆಕಾಯಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಬೆಂಡೆಕಾಯಿ ಅಂತೇಳಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ, ಅರಿಶಿನ ಅದೆಲ್ಲ ಹಾಕೋಬೇಕು. ನಾನು ಹೇಳ್ತೀನಿ ಏನೇನು ಹಾಕೋಬೇಕಂತ. ನೀವು ನೋಡ್ಬೋದು ಈ ರೀತಿ ಫ್ರೈ ಆದಮೇಲೆ ನಾನು ಆಲ್ರೆಡಿ ಉಪ್ಪನ್ನ ಹಾಕೊಂಡಿದ್ದೀನಿ, ಈರುಳ್ಳಿ ಟೊಮೊಟೊ ಹಾಕೊಂಡಿದ್ದೀನಿ, ಆಮೇಲೆ ಬೆಂಡೆಕಾಯಿನ ಹುರಿಬೇಕಾದ್ರೂ ಕೂಡ ಹಾಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಇದನ್ನು ಸಣ್ಣ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಈಗ ಒಂದಷ್ಟು ಮಸಾಲಾಸ್ನ ಇದಕ್ಕೆ ಆ್ಯಡ್ ಮಾಡಬೇಕು. ಇದು ಖಾರದ ಪುಡಿ ತುಂಬಾನೇ ಸ್ಟ್ರಾಂಗ್ ಇದೆ, ನಮ್ಮ ಅಜ್ಜಿ ಮಾಡಿ ಕಳ್ಸಿರೋದು ಊರಿಂದ. ಸೊ ಅದರಿಂದ ಒಂದು ಅರ್ಧ ಚಮಚ ಹಾಕಿದ್ರು ಜಾಸ್ತಿನೇ ಆಯ್ತು ಹೇಳ್ಬೇಕಂತಂದ್ರೆ, ತುಂಬಾನೇ ಸ್ಟ್ರಾಂಗ್ ಇದೆ. ಆಮೇಲೆ ಕಾಶ್ಮೀರಿ ಚಿಲ್ಲಿ ಪೌಡರ್ನ ಹಾಕೊಳ್ತಾ ಇದ್ದೀನಿ ಕಲರ್ಗೋಸ್ಕರ ಒಂದು ಸ್ವಲ್ಪ. ಇದೇನು ಖಾರ ಇರಲ್ಲ, ಜಸ್ಟ್ ಕಲರ್ಗೋಸ್ಕರ ಅಷ್ಟೇ. ಈ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಆಲ್ರೆಡಿ ಈ ಥರ ಫ್ರೈ ಆಗ್ತಿರ್ಬೇಕಾದ್ರೆ ಆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಹಾಗೂ ಬೆಂಡೆಕಾಯಿದು ಫ್ಲೇವರ್ ನಿಮಗೆ ಆಲ್ರೆಡಿ ಮೂಗಿಗೆ ಬರ್ತಾ ಇರುತ್ತೆ ಗಮ್ ಅಂತ.
ಖಾರದ ಪುಡಿ ಮತ್ತು ಕಾಶ್ಮೀರಿ ಚಿಲ್ಲಿ ಪೌಡರ್ ಎರಡೂ ಕೂಡ ಅಂದರೆ ಹಸಿ ವಾಸನೆ ಹೋಗಿದೆ. ಇವಾಗ ಒಂದು 1/4 ಟೇಬಲ್ ಸ್ಪೂನಷ್ಟು ಮನೆಯಲ್ಲೇ ಮಾಡಿರುವಂತಹ ಸಾಂಬಾರು ಪುಡಿ, ಇದು ಕೂಡ ಮನೆಯಲ್ಲೇ ಮಾಡಿರೋದು. ಜಾಸ್ತಿ ಬೇಡ, ಇದು ಅಷ್ಟೇ ತುಂಬಾ ಜಾಸ್ತಿ ಪವರ್ ಇದೆ, ಆಮೇಲೆ ಓವರ್ ಅನ್ಸುತ್ತೆ ಮಸಾಲ. ಸೊ ಇದೊಂದು 1/4 ಸ್ಪೂನ್ ಹಾಕಿ ಒಂದು ಸ್ವಲ್ಪ ಚಿಟಿಕಿ, ಒಂದು ಚಿಟಿಕಿ ಅಂದ್ರೂ ಏನಿಲ್ಲ. ಇದು ಆಲ್ಮೋಸ್ಟ್ ನಿಮ್ಮ ಮನೆಗಳಲ್ಲಿ ಮನೇಲಿ ಮಾಡಿರುವಂತಹ ಸಾಂಬಾರು ಪುಡಿ, ಖಾರದ ಪುಡಿ ಇರುತ್ತೆ. ಸೊ ಅದನ್ನೇ ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಸಾಂಬಾರು ಪುಡಿ ಹಾಕಿದ್ದೀನಿ. ಸೊ ಗೈಸ್, ಒಂದು ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳಿ. ಗರಂ ಮಸಾಲ ಟೇಸ್ಟ್ ಒಂಥರ ಚೆನ್ನಾಗಿ ಕೊಡುತ್ತೆ. ನಾನು ಎಷ್ಟೊಂದು ಸತಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ ನೋಡಿ, ಅದಕ್ಕೆಲ್ಲ ಒಂದು ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಕ್ವಿಕ್ಕಾಗಿ ಹೇಳ್ಬೇಕಂತ ಅಂದರೆ ಏನಿಲ್ಲ, ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವು ಸೊಪ್ಪು, ಒಂದು ಜಜ್ಜಿದ ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ, ಟೊಮೆಟೊ, ಆಮೇಲೆ ಬೆಂಡೆಕಾಯಿ, ನಂತರ ಚಿಲ್ಲಿ ಪೌಡ್ರು, ಮನೇಲೆ ಮಾಡಿರುವಂಥ ಖಾರದ ಪುಡಿ, ಆಮೇಲೆ ಒಂದಿಷ್ಟು ಸಾಂಬಾರು ಪುಡಿ, ಗರಂ ಮಸಾಲ, ಇಷ್ಟನ್ನ ಹಾಕೋಬೇಕು. ಇವಾಗ ಏನು ಹಾಕೋಬೇಕಂತಂದರೆ ಕಾಯಿ ತುರಿ ಹಾಕೊಳ್ತಾ ಇದ್ದೀನಿ, ತುರಿದಿಟ್ಕೊಂಡಿರುವಂತಹ ಕಾಯಿ. ಸೊ ಇದನ್ನ ಹಾಕ್ತಾ ಇದ್ದೀನಿ. ಇದನ್ನ ಹಾಕೋದ್ರಿಂದ ಪಲ್ಯ ಚೆನ್ನಾಗಿ ಒದಗುತ್ತೆ, ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ಫೋನ್ ಇದ್ದರೆ ನಿಮ್ಗೆ ಈ ಕಲರು, ಆಮೇಲೆ ಇದು ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿದೆ ಅಂತಂದರೆ ಒಂದ್ಸತಿ ಮಿಸ್ ಮಾಡದೆ ಟ್ರೈ ಮಾಡಿ ಈ ರೀತಿ ಬೆಂಡೆಕಾಯಿ ಪಲ್ಯನ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸೋದ ಮರಿಬೇಡಿ ಗೈಸ್, ಟ್ರೈ ಮಾಡಿ. ಮೇ ಬಿ ನಿಮಗೆ ಸಾಂಬಾರ್ ಪೌಡ್ರು ಮತ್ತು ಖಾರದ ಪುಡಿದು ಒಂದು ಸ್ವಲ್ಪ ಫ್ಲೇವರ್ ಚೇಂಜ್ ಆಗ್ಬೋದು, ಯಾಕಂದರೆ ನಿಮ್ಮ ಮನೆಗಳಲ್ಲಿ ನೀವು ಹೇಗೆ ಮಾಡಿಸ್ತೀರ ಅಂತ ನಂಗೆ ಗೊತ್ತಿಲ್ಲ. ಇವಾಗ ಇದಾಕಾಯ್ತು. ಈಗ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಸ್ವಲ್ಪ ಝೂಮ್ ಹಾಕೊಂಡು ನೀನೇ ಇವತ್ತು ವಿಡಿಯೋ ಹಿಡಿತಿರೋದು. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೀವೇ ನೋಡ್ತಾ ಇರ್ಬೋದು. ಕೊತ್ತಂಬರಿ ಸೊಪ್ಪನ್ನ ಹಾಕಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದೇ ಒಂದು ನಾವು ಟೀ ಕುಡಿತೀವಿ ನೋಡಿ, ಆ ಗ್ಲಾಸಲ್ಲಿ ಒಂದು ಅರ್ಧ ಇಲ್ಲ ಕಾಲು ಭಾಗದಷ್ಟು ನೀರು ಅರ್ಧ ಹಾಕೊಂಡು ಚೆನ್ನಾಗಿ ಇದನ್ನ ಬೇಯಕ್ಕೆ ಬಿಡಬೇಕು. ನೋಡಿ, ಇಷ್ಟು ಸಣ್ಣ ಗ್ಲಾಸಲ್ಲಿ ನಾನು ಸ್ವಲ್ಪ ತುಂಬ ತೊಗೊಂಡಿದ್ದೀನಿ, ಯಾಕಂದರೆ ಜಾಸ್ತಿ ಕ್ವಾಂಟಿಟಿ ಇದೆಯಲ್ವ, ಅದರಿಂದ ಇಷ್ಟು ನೀರು ಹಾಕಿ, ಯಾಕಂದರೆ ಬೇಯಬೇಕಲ್ವಾ, ಎಣ್ಣೆನೇ ಫುಲ್ ಹಾಕೋಕ್ಕಾಗಲ್ಲ, ಅದರಿಂದ ಇಷ್ಟಿಷ್ಟು ನೀರು ಹಾಕಿ ನೋಡಿ ಈ ರೀತಿ ಬೇಯಕ್ಕೆ ಬಿಡಬೇಕು. ಇದು ಬೆಂದ ನಂತರ ಸಿಗೋಣ ಆಯಿತಾ? ಕೊಡಿ ತೋರಿಸ್ತೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ. ಇನ್ನು ಇದೊಂದು ಸ್ವಲ್ಪ ಕಾಯಿದು, ಆಮೇಲೆ ಇದೆಲ್ಲ ಮಸಾಲದು ಹಸಿ ವಾಸನೆ ಎಲ್ಲ ಹೋಗಬೇಕು. ಅದು ಚೆನ್ನಾಗಿ ಇನ್ನೂ ಬೆಂದು ಇನ್ನೊಂದು ಸ್ವಲ್ಪ ಕಮ್ಮಿ ಆಗುತ್ತೆ ಅದು ಪಲ್ಯ. ಆಮೇಲೆ ಸಿಗುವಾಗ ಒಂದು ಸ್ವಲ್ಪ ನೀರು ಹಾಕಿದ್ದೀವಿ, ಚೆನ್ನಾಗಿ ಬೇಯಲಿ. ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಟ್ರಸ್ಟ್ ಮೀ, ನೀವು ಈ ಥರ ಟ್ರೈ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನೀವು ನನಗೆ ಕಮೆಂಟ್ ಹಾಕೇ ಹಾಕ್ತೀರಾ, ಅಕ್ಕ ತುಂಬ ಚೆನ್ನಾಗಿದೆ ಅಂತ. ನೋಡಿ ಈ ರೀತಿ ಆಗಲೇ ಎಣ್ಣೆ ಎಲ್ಲ ನೀಟಾಗಿ ಬಿಡ್ಕೊಂಡು ನೋಡಿ, ನೀವು ಗಮನಿಸ್ಬೋದು ಇಲ್ಲೆಲ್ಲ ಎಣ್ಣೆ ಎಷ್ಟು ನೀಟಾಗಿ ಮೇಲ್ಗಡೆ ಬಂದಿದೆ ಅಂತೇಳಿ. ಇದು ಕಂಪ್ಲೀಟಾಗಿ ಬೆಂದಿದೆ, ಸ್ಮೆಲ್ ಅಂತೂ ಆಸಮ್ ಆಗಿದೆ. ನೀವು ದಯವಿಟ್ಟು ಒಂದ್ಸತಿ ನಾನು ಹೇಳಿರೋ ರೀತಿ ಟ್ರೈ ಮಾಡಿ, ಹೇಗಿರುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇನ್ನು ಚಪಾತಿ ಮಾಡಿಕೊಂಡು ಅಂಬಿಗೆ ಪಲ್ಯ ಹೇಗಿದೆ ಅಂತ ಹೇಳಿ ಟೇಸ್ಟ್ ಕೇಳ್ತೀವನಲ್ಲ, ಆವಾಗ ಸಿಗ್ತೀನಿ ಆಯಿತಾ. ನೋಡಿ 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 ಹೇಗೆ ಆಡ್ತಾನಂತ, ಆರಾಮಾಗಿ ಈ ರೀತಿ ಆಟ ಆಡಿಕೊಂಡು ಅವನು ನೆಮ್ಮದಿ ಇರ್ತಾನೆ, ಬೆಡ್ಶೀಟ್ ಎಲ್ಲ ಹೊತ್ಕೊಂಡು ಆಟ ಆಡ್ಕೊಂಡಿದ್ದ. ಏನು ಡಿಸ್ಟರ್ಬ್ ಮಾಡಿಲ್ಲ ಅವ್ನು ನಮಗೆ ಅಡುಗೆ ಆಗೋವರೆಗೂ, ಪಲ್ಯ ಆಗೋವರೆಗೂ. ಸೊ ಗೈಸ್, ಪಲ್ಯ ಮತ್ತು ಚಪಾತಿ ರೆಡಿ ಇದೆ. ನೀವು ನೋಡ್ಬೋದು, ಇವಾಗ ಐಫೋನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಬೆಂಡೆಕಾಯಿ ಪಲ್ಯ ಅಂತೇಳಿ. ತುಂಬಾ ರುಚಿಯಾಗಿ ಟೇಸ್ಟ್ ಮಾಡ್ತಿದ್ದೀನಿ, ಹೇಳ್ತೀನಿ ಆಯಿತಾ?
ಇದು ಎಡಿಟ್ ಮಾಡಿದ್ಯಲ್ಲ?
ನೀನು ಇರ್ಲಿಲ್ವಲ್ಲ, ಇನ್ನೇನು ಮಾಡಲಿ, ನಾನೇ ಮಾಡಿದೆ ಕೆಲಸನಾ.
ಕೈ ಗಲೀಜು. ಹಾಂ.
ಕೆಲಸ ಮುಗಿಸ್ಕೊಂಡು ಈಗ ಬಂದ ಚಿನ್ನಿ. ಇದ್ರಲ್ಲಿ ನೋಡಿ ಎಷ್ಟು ಕ್ಲಿಯರಾಗಿ ಕಾಣ್ತಿದೆ ಪ್ರತಿಯೊಂದು. ಬಟ್ ಆ ಫೋನಲ್ಲಿ ಕ್ಲಿಯರ್ ಇಲ್ಲ. ತುಂಬಾ ಚೆನ್ನಾಗಿದೆ. ಅಂಬಿ ಒಂದು ತುತ್ತು ತಿನ್ನಿಸ್ತೀನಿ, ಟೇಸ್ಟ್ ಹೇಳಾಯ್ತಾ? ನಾನೇ ಮಾಡಿದ್ದು, ಅಮ್ಮ ಎಲ್ಲ ರೆಡಿ ಮಾಡಿಕೊಡ್ತು, ನಾನು ಮಾಡಿದೆ.
ಹೇಳಿ, ಅಗದೇ ಇಲ್ಲ.
ನಮ್ಮಮ್ಮ ಚಪಾತಿ ಮಾಡ್ತಿದ್ದಾರೆ. ಚೆನ್ನಾ ನಾನೇ ಮಾಡಿದ್ದು, ತುಂಬ ದಿವಸ ನಂತರ ಮಾಡಿದ್ದೀನಿ. ನೀವು ನೋಡಿ, ಅವ್ನಿಗೆ ಆಲ್ರೆಡಿ ಅಲ್ದು ಮೌತಿಂಗ್ ಸ್ಟಾರ್ಟ್ ಆಗಿದೆ ಅವನಿಗೆ, ಅದಕ್ಕೆ ಆ ರೀತಿ ಬಾಯಲ್ಲಿ ಬೆಳೆ ಹಿಡ್ಕೊಂತಿದ್ದಾನೆ. ಸಖತ್ತಾಗಿದೆ, ದಯವಿಟ್ಟು ಟ್ರೈ ಮಾಡಿ ಈ ಥರದ್ದು ಒಂದ್ಸತಿ. ಅಲ್ಲಿ ತೀಟೆ ಆಗ್ತದ. ಅವ್ನಿಗೆ ಮೌತಿಂಗ್ ಸ್ಟಾರ್ಟ್ ಆಗಿದೆ, ಅಂದರೆ ಬಾಯಲ್ಲಿ ಬೆಳೆ ಹಿಡ್ಕೊಂತಾನೆ. ಸೊ ಅಕಾರ್ಡಿಂಗ್ ಟು ಪೀಡಿಯಾಟ್ರಿಷನ್ ಆಗಿರಲಿ ಅಥವಾ ಯಾವುದೇ ರೀತಿ ಆಗಿರಲಿ, ಈ ರೀತಿ ಮೌತಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್. Because ಬೇಬಿಗೆ ರಿಯಲೈಸ್ ಆಗ್ತಾ ಇರುತ್ತೆ ದಟ್ ಬೇಬಿಗೂ ಹ್ಯಾಂಡ್ಸ್ ಇದೆ ಅಂತ ಹೇಳಿ ಅವನಿಗೆ ಪ್ರತಿಯೊಂದು ಸೆನ್ಸ್ ಆಗ್ತಾ ಇರುತ್ತೆ ಒಂದು ಟೈಮಲ್ಲಿ. ಸೊ ಅದರಿಂದ ತಡಿಬಾರ್ದು. ಅದಕ್ಕೆ ನಾನು ಅವ್ನ ಪಾಡಿಗೆ ಅವನ್ನ ಬಿಟ್ಟಿದ್ದೀನಿ ಡಿಸ್ಟರ್ಬ್ ಮಾಡ್ದಂಗೆ. ನನ್ನ ಪಾಡಿಗೆ ನಾನು ಊಟ ಮಾಡ್ತಿದ್ದೀನಿ. ನಾನು ವ್ಲಾಗ್ ಮಾಡಿದ್ದೀನಿ, ಅಂಬಿ ಚೆಕ್ ಮಾಡು ಅಂತ ಹೇಳಿದೆ. ಸೊ ಅಂಬಿ ಅದನ್ನು ಚೆಕ್ ಮಾಡ್ತಿದ್ದಾನೆ. ಸೊ ಕ್ಲಾರಿಟಿ ಇಲ್ಲ ಏನಿಲ್ಲ, ಬಟ್ ಅದು ಚೆಕ್ ಮಾಡಂತ ಹೇಳಿದ್ದೀನಿ. ಇನ್ನು ನಮ್ಮಮ್ಮ ಚಪಾತಿ ಬಿಸಿ ಬಿಸಿ ತಿನ್ಬೇಕಲ್ವ, ಸೊ ಬಾಣ್ತಿ ಬಿಸಿ ಬಿಸಿ ಊಟ ತಿನ್ಬೇಕಂತೇಳಿ ಬಿಸಿ ಬಿಸಿ ಚಪಾತಿನ ಹಾಕ್ಕೊಡ್ತಿದ್ದಾರೆ. ಸಖತ್ತಾಗಿದೆ, ಟ್ರಸ್ಟ್ ಮೀ, ಟ್ರಸ್ಟ್ ಮೀ. ಇದರ ನೀವು ಯಾವತ್ತೂ ಕೂಡ ನೀವು ಟ್ರೈ ಮಾಡಿಲ್ಲ ಅಂತಂದರೆ ಒಂದ್ಸತಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ. ಅದು ಕಂಪಲ್ಸರಿ ಇದು ಇಷ್ಟ ಆಗೇ ಆಗುತ್ತೆ ನಿಮಗೆ. ಇನ್ನೊಂದ್ಸತಿ ಬೇಕಾದರೆ ನಾನು ನಿಮಗೆ ಲಾಸ್ಟಲ್ಲಿ ಕ್ವಿಕ್ಕಾಗಿ recipe ಹೇಳ್ತೀನಿ.
ಸ್ನಾನ ಮಾಡ್ಬಿಟ್ಟು ನೀರು ಬಿಡು.
ನೀರಾ ನೋಡಿದ್ರಲ್ಲ ವೀಡಿಯೋನ, ಇದಕ್ಕಿಂತ ಬೆಟರಾಗಿ ನೆಕ್ಸ್ಟ್ ಟೈಮ್ ನಾನು ಮಾಡೋಕ್ಕೆ ಅಂತ ಟ್ರೈ ಮಾಡ್ತೀನಿ. ಅದೇನಿಲ್ಲ, ಸಿಂಪಲ್ Recipe. ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವು, ಜಜ್ಜಿರೋಂಥ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಆಮೇಲೆ ಹುರಿದಿಟ್ಕೊಂಡಿರೋಂತಹ ಬೆಂಡೆಕಾಯಿ, ಆಮೇಲೆ chilli powder, sambar powder, garam masala, ಉಪ್ಪು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಒಂದೇ ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕೆ ಬಿಡಬೇಕು ಎಣ್ಣೆ ಬಿಡೋವರೆಗೂ. ಇಷ್ಟು ಹಾಕಿ ಅಷ್ಟೇ, ತುಂಬಾ ಚೆನ್ನಾಗಿರುತ್ತೆ. ಗರಂ ಮಸಾಲ ಮತ್ತು chilli powder, sambar powder miss ಮಾಡಬೇಡಿ. ಇಷ್ಟೇ Recipe, ಸಿಂಪಲ್ Recipe, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಅಷ್ಟೇ ಗೈಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇದೇ ರೀತಿ ವ್ಲಾಗ್ಸ್ ಬೇಕಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಯಾವುದಾದ್ರೂ ಕುಕಿಂಗ್ ವ್ಲಾಗಲ್ಲಿ ನಾನು, ಅಂಬಿ, ನಮ್ಮಮ್ಮ ಮೂರು ಜನ
ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳ್ರಿ, ಬೇಜಾರಾಗ್ಬೇಡ್ರಿ ಅಷ್ಟೇ ಮಾಡಿಬಿಟ್ಟು.
ಮಾಡಲ್ಲ ನೆಕ್ಸ್ಟ್ ಟೈಮಿಂದ.
ಆಯ್ತಾ?
ಆಯ್ತಾ?
ಇರೋದನ್ನ ಹೇಳ್ಬೇಕು, ಸತ್ಯ ಹೇಳ್ಬೇಕು, ಯಾವತ್ತು ಸುಳ್ಳು ಹೇಳ್ಬಾರ್ದು ಅಂತ ನಾನು ಅಲ್ವೇ? ನನಗೆ ಅನ್ಸಿದ ಮಟ್ಟಿಗೆ ಇಷ್ಟ, ಬಟ್ ನಿಮ್ಗೆ ಯಾವ ಥರ ಒಬ್ಬೊಬ್ರಿಗೆ ಒಂದೊಂಥರ ಇಷ್ಟ, ಅದಕ್ಕೋಸ್ಕರ.
ಅದಕ್ಕೆ ನೆಕ್ಸ್ಟ್ ಟೈಮಿಂದ ನಾವು ಮೂರು ಜನನು ಆದರೆ ಕುಕಿಂಗ್ ವ್ಲಾಗ್ ಒಂದನ್ನ ಸ್ಟಾರ್ಟ್ ಮಾಡ್ತೀವಿ. ಇಲ್ಲ ಇಲ್ಲ, ಮಾಡಬೇಕಷ್ಟೇ. ವ್ಲಾಗಲ್ಲಿ ಇವನೇ ಇರ್ಬೇಕು ತಾನೆ. ನಾನೇನೋ ಒಂದು ವ್ಲಾಗ್ ಮಾಡಿದೆ ಅಂದರೆ ಇವ್ನು ಅದನ್ನೇ ಅಭ್ಯಾಸ ಮಾಡ್ಕೊಂತ ಆಮೇಲೆ ಅಷ್ಟೇ ಗೈಸ್. ಇನ್ನೊಂದು ಎರಡೋ ಮೂರೋ ಮಾಡ್ತೀನಿ ಅಷ್ಟೇ. ಆಮೇಲೆ ಇವ್ನು ಇಲ್ಲಾಂದ್ರೆ ಮಾಡೋಕ್ಕೋಗಲ್ಲ. ಅದರಲ್ಲೂ ಇವ್ನು ಹಾಕೊಂಡೇ ಹಾಕೊತೀನಿ, ಆಯಿತಾ? ಅಷ್ಟೇ ಗೈಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ambi__kavya YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So guys, bye, see you. ಪಾಪು ಎದ್ದಿದ್ದೆ, ನನ್ನ ಗಮನ ಎಲ್ಲ ಅಲ್ಲೇ ಇದೆ. So guys, bye.